ಮಡಿವಾಳ ಜಯಂತ್ಯೋತ್ಸವ ಹಾಗೂ ಸಮುದಾಯ ಭವನದ ಗುದ್ದಲಿ ಪೂಜೆ ಕಾರ್ಯಕ್ರಮ. ಎಚ್ ಡಿ ಕೋಟೆ ಮಡಿವಾಳ ಸಮುದಾಯಕ್ಕೆ ಸಮುದಾಯದ ಭವನ ನಿರ್ಮಾಣಕ್ಕೆ ಎಂಬತ್ತು ಲಕ್ಷ ರೂ ಬೆಲೆ ಬಾಳುವ ಎಂಟು ಕುಂಟೆ ಸ್ಥಳವನ್ನು ನೀಡಲಾಗುತ್ತಿದೆ ಎಂದು ಶಾಸಕ ಅನಿಲ್ ಚಿಕ್ಕಮಾದು ತಿಳಿಸಿದರು. ಪಟ್ಟಣದ ವಿಶ್ವನಾಥಯ್ಯ ಕಾಲೋನಿಯಲ್ಲಿ ನಡೆದ ಮಡಿವಾಳ ಮಾಚಿದೇವ ಜಯಂತ್ಯೋತ್ಸವದ ಮತ್ತು ಭೂಮಿ ಪೂಜೆ ಹಾಗೂ ನಾಮಫಲಕವನ್ನು ಅನಾವರಣಗೊಳಿಸಿ ಮಾತನಾಡಿದರು. ಬೆಲೆ ಬಾಳುವ ಸ್ಥಳದಲ್ಲಿ ಸಮುದಾಯ ಭವನ ನಿರ್ಮಾಣಕ್ಕೆ ಐವತ್ತು ಲಕ್ಷ ಹಣ ಮಂಜೂರಾಗಿದ್ದು, ಪ್ರಸ್ತುತ ಇಪ್ಪತ್ತೈದು ಲಕ್ಷ ರೂ ಹಣವನ್ನು ಬಿಡುಗಡೆ ಮಾಡಲಾಗಿದೆ. ಸಮಾಜದ ಬಂಧುಗಳೆಲ್ಲ ಒಂದೆಡೆ ಸೇರಿ ಸಂಘಟನೆಯಾಗುವ ಹಿತದೃಷ್ಟಿಯಿಂದ ಜಯಂತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು. ತಹಶೀಲ್ದಾರ್ ಶ್ರೀ ಶ್ರೀನಿವಾಸ್ ಮಾತನಾಡಿ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಅನುಯಾಯಿಗಳಾಗಿ ಮಾಚಿದೇವರು ಹಲವು ವಚನಗಳನ್ನು ರಚಿಸಿದ್ದು, ಅಸಮಾನತೆಯ ವಿರುದ್ಧ ಹೋರಾಡಿದರು. ಶ್ರೀಮಂತ, ಬಡವ, ಬಲ್ಲಿದ ಎಂದು ಭೇದ ಭಾವಗಳಿಲ್ಲದ ರೀತಿ ಬಾಳಿದವರು ವಚನಕಾರರು. ಅವರ ಶ್ರಮವನ್ನು ನಾವು ಇಂದು ವ್ಯರ್ಥವಾಗದ ರೀತಿ ಭೇದ ಭಾವವಿಲ್ಲದ ರೀತಿ ಸಂವಿಧಾನವನ್ನು ರಚನೆ ಮಾಡಲಾಗಿದ್ದು, ನಾವೆಲ್ಲರೂ ಸಹ ಆ ಸಂವಿಧಾನದ ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದೇವೆ ಎಂದು ತಿಳಿಸಿದರು. ಮಡಿವಾಳ ಮಾಚಿದೇವರ ಕುರಿತು ಶಿಕ್ಷಕ ಡಾಕ್ಟರ್ ಕಿರಣ್ ಸಿಡ್ಲೇಹಳ್ಳಿ ಮಾತನಾಡಿ, ಎಲ್ಲ ಶರಣರಿಗೂ ಮಾಚಿದೇವರಿಗೂ ಒಂದು ವ್ಯತ್ಯಾಸ ಇದೆ. ಮಾಚಿದೇವರು ನೇರ ನಡೆಯುಳ್ಳ ಶರಣರು. ದೇವರನ್ನು ಕೂಡ ಖಂಡಿಸುತ್ತಿದ್ದ ಶ್ರೀ ವೀರ ಮಡಿವಾಳ ಮಾಚಿದೇವರು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಶ್ರೀನಿವಾಸ್ ಮತ್ತು ಅಧಿಕಾರಿ ವರ್ಗದವರು, ಎಚ್ ಡಿ ಕೋಟೆ ಮತ್ತು ಸರಗೂರು ತಾಲೂಕಿನ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮಾಜದ ಮುಖಂಡರು, ಮಹಿಳೆಯರು, ಯುವಕರು ಇದ್ದರು.
ಒಂದು ಭವನ ಆಗ್ಬೇಕು. ಆ ಮುಖಾಂತರ ಈ ಒಂದು ಸಮುದಾಯಕ್ಕೆ ಕೂರಕ್ಕೆ ಒಂದು ಅವಕಾಶವನ್ನ ಕೊಟ್ ಕಲ್ಪಿಸ್ಕೊಟ್ಟಿದೀವಿ. ತಮ್ಗೆ ನಾನು ಮನವಿ ಮಾಡೋದು ಇಷ್ಟೇನೆ, ನೀವು ಮಾಡೋ ವೃತ್ತಿ ನಿಮ್ಮ ಮಕ್ಕಳು ಮಾಡಬಾರ್ದು. ನಿಮ್ಮ ಮಕ್ಳಿಗೆ ಎಷ್ಟೇ ಕಷ್ಟ ಆಗ್ಲಿ ಅವ್ರಿಗೆ ವಿದ್ಯಾಭ್ಯಾಸಗಳನ್ನ ಕೊಟ್ಟು ಒಂದು ಒಳ್ಳೆ ಆಫೀಸರ್ಸ್ ಗಳಾಗಿ ಮಾಡ್ಬೇಕು. ಆ ರೀತಿ ನಂಗೆ ಮಾತು ಕೊಡ್ಬೇಕು ನೀವೆಲ್ಲರೂ ಕೂಡ. ಮುಂದಿನ ದಿನಗಳಲ್ಲಿ ತಾವ್ ಹೇಳಿದ್ರಿ, ನೀವು ಮೂರು ವರ್ಷದಲ್ಲಿ ಮುಗಿಸ್ರಿ ಅಂತ, ಮೂರು ವರ್ಷದಲ್ಲಿ ಅಲ್ಲ, ಇನ್ನೊಂದ್ ಎರಡು ವರ್ಷದಲ್ಲಿ ತಮ್ಗೆ ಒಂದು ಭವನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ಕೂಡ ಈ ತಾಲೂಕಿನಲ್ಲಿ ನಾನು ಎಂ ಎಲ್ ಎ ಆಗ್ಬೇಕು, ನಾನೊಬ್ಬ ಶಾಸಕನಾಗ್ಬೇಕು ಅಂತ ಹೋರಾಟ ಮಾಡುವಂತೂ ಬಂದವನಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ನಮ್ಮ ತಂದೆಯವರು ಮತ್ತೆ ಧ್ರುವಾಣ್ ಸಾಹೇಬ್ರು ಈ ತಾಲೂಕಿನಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಿರ್ತಕ್ಕಂಥದ್ದು ತಾವೆಲ್ಲರೂ ಕೂಡ ಮನದಲ್ಲಿ ಇಟ್ಕೊಂಡು ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ನೋಡಿ ನಮ್ಗೆ ತಾವು ಆಶೀರ್ವಾದನ ಮಾಡಿ. ನಾನು ಕೂಡ ಐದು ವರ್ಷ ಸುಮ್ನೆ ಕೂರ್ಲಿಲ್ಲ. ಪ್ರತಿ ಒಂದು ಸಮುದಾಯದವರಿಗೆ ಏನೇನು ಸರ್ಕಾರದಿಂದ ಸವಲತ್ತು ಕೊಡ್ಬೇಕು, ಮನೆ ಇಲ್ಲದವ್ರಿಗೆ ಮನೆ, ಯಾರಿಗೆ ನಿಗಮದಲ್ಲಿ ಲೋನ್ ಹಾಕ್ತಾರೆ, ಬೋರ್ ಇಲ್ದವ್ರಿಗೆ ಬೋರು, ಯಾರಿಗೆ ಮಕ್ಳಿಗೆ ಒಂದು ವಿದ್ಯಾಭ್ಯಾಸ.
ಎಲ್ಲ ಶರಣರಿಗೂ ಮಾಚಿದೇವರಿಗೂ ಒಂದು ವ್ಯತ್ಯಾಸ ಇದೆ ನಾನು ಗುರುತಿಸಿದ್ದು. ಮಾಚಿದೇವರು ಏನಂದ್ರೆ ಒಂಥರ ಈ ನೇರ ನಿಷ್ಠುರ, ಈ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ don't care master ಅಂತಾರೆ ನೋಡಿ, ಹಾಗೆ ಮಾಚಿದೇವರು ಯಾ ತಪ್ಪು ಕಂಡು ಬಂತು ಯಾರನ್ನು ಬಿಡ್ತಿರ್ಲಿಲ್ಲ. ಬಸವಣ್ಣ ಆಗ್ಬೋದು, ದೇವರೇ ಆಗ್ಬೋದು, ದೇವರನ್ನು ಖಂಡಿಸ್ತಿದ್ದಕ್ಕಂತ ಯಾರಾದ್ರೂ ಶರಣ ಇದ್ರೆ ಅದು ಮಡಿವಾಳ ಮಾಚಿದೇವರು.
Don't care ಯಾವತ್ತೂ. ಬಸವಣ್ಣವ್ರನ್ನೇ ಒಮ್ಮೆ ಬಸವಣ್ಣವ್ರು ಹೇಳ್ತಾರೆ, ಬೇಡುವ ಭಕ್ತರಿಲ್ಲದೆ ಬಡವಾದಿನಯ್ಯ ಅಂತ ಬಸವಣ್ಣ ಹೇಳಿದಾಗ ಮಾಚಿದೇವರು ಖಂಡಿಸ್ತಾರೆ, ನಿನ್ನಲ್ಲಿ ದುರಹಂಕಾರ ಬಂದಿದೆ, ನೀನು ಒಬ್ಬನೇ ನೀಡುವವನಲ್ಲ, ನೀಡುವವರು ಸಾಕಷ್ಟು ಜನ ಇದ್ದಾರೆ, ಈ ದುರಹಂಕಾರ ಅಳಿಯಲಿ ಅಂತ ಬಸವಣ್ಣನವರಿಗೂ ಹೇಳಿದಂತಹ ವ್ಯಕ್ತಿ ಮಾಚಿದೇವರು. ಬಂಧುಗಳೇ,
ಮಾಚಿದೇವರ ಜಯಂತಿ ಇವತ್ತು ಅವರ ನಾವು ಜನ್ಮದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ನಾವು ಈ ಮಹಾನ್ ವ್ಯಕ್ತಿಯ ಜನ್ಮದಿನವನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಅವರ ಒಂದು ಕೊಡುಗೆಗಳು ತುಂಬಾ ಅಪಾರ. ಆದ್ದರಿಂದ ನಾವು ಇವತ್ತು ಅವರ ನೆನಪಿನಲ್ಲಿ ಅವರ ಜನ್ಮದಿನವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಎಲ್ರಿಗೂ ಸಹ ಸಾಮಾನ್ಯವಾಗಿ ಗೊತ್ತಿರಬೇಕು ಅಂತ ಕಾಣಿಸುತ್ತೆ, ಹನ್ನೆರಡನೇ ಶತಮಾನ ಬಸವಣ್ಣನವರ ವಚನಗಳು ಹಾಗೂ ಮಡಿವಾಳ ಮಾಚಿದೇವರ ವಚನಗಳು ಪ್ರಸಿದ್ಧ. ಆ ಸಮಯದಲ್ಲಿ ಸಾಮಾಜಿಕ ಅಸಮಾನತೆ, ಮೇಲು ಕೀಳು ಭಾವನೆ ಇನ್ ಮತ್ತು ವರ್ಗಗಳಲ್ಲಿ ಭೇದ ಭಾವಗಳನ್ನು ನಾವು ನೋಡ್ತಾ ಇದ್ವಿ. ಈ ಒಂದು ಸಾಮಾಜಿಕ ಅಸಮಾಧಾನದ ಅಸಮಾನತೆಯನ್ನ ಹೋಗಲಾಡಿಸುವ ನಿಟ್ಟಿನಲ್ಲಿ ನಮ್ಮ ಮಾಚಿದೇವರು ಪಟ್ಟಿರುವಂತಹ ಕಷ್ಟಗಳು ತುಂಬಾ ಅಪಾರ.